ಫ್ಯಾಕ್ಟ್ರಿ ಮಾಲಕರು ಹ್ಞೂ ಅಂದಾರ್ರಿ. ಇವ್ರ ಯಾಕೆ ಖರೆ ಹೊತ್ತು ಈಗ ಬಂದು ಉರಿ ಹಚ್ಬೇಕ್ರಿ? ಅಲ್ಲಿ 9 ದಿವ್ಸ ಕೂತೀವ್ರಿ. ಅವು ಬಂದಾನ್ರಿ. ಅವತ್ ಬಂದವ ನನ್ಗ ಒಪ್ಪಿಗೆ ಇಲ್ಲ, ಅಲ್ಲೇ ಹೋರಾಟ ಮಾಡತ್ತೇನ, ಅಲ್ಲೇ ಕುಂಡ್ಬೇಕಲ್ಲ, ಫ್ಯಾಕ್ಟ್ರಿಗೆ ಯಾಕೆ ಬರ್ಬೇಕು ಅವ? ಈಗ ನಮ್ಮ ವಾಹನ ಸುಟ್ಟವ್ರಿ, ಅವ್ನ್ ಕೊಡ್ಬೇಕ್ರಿ ಬಂದ್. ಅಂದ್ರ ನಾವು ಇಲ್ಲಿ ಹೇಳ್ತೀವ್ರಿ, ಇಲ್ಲ ಇಲ್ಲೇ ಕುಂಡ್ರ ನಾವು ಧರ್ನಿ ಬರ ಕರ್ಸ್ರಿ ಅವ್ರನ್ನ.
ಇಲ್ಲೇನ್ರಿ ಹನ್ಯಾಗ ಮುಗಳಕ್ ಹೋಗೋದ್ರಿ, ಮುಗಳಕ್ ಹೋಗಿ ಅವ್ರ ಚಾಯ್ ಕೊಟ್ಟಾರಿ ಉರಿ ಹತ್ತದ, ಚಾಯ್ ಮೊದಲ.
ನಮ್ಮ ಎರಡು ಗಾಡಿ ಸುಟ್ಟವ್ರಿ. ಅವ ಹತ್ತಾನ್ರಿ, ಅವ ಉರಿ ಹಚ್ಚಾನ್ರಿ ಅದನ್ನ.
ಅವ್ರನ್ನ ಹಚ್ಚುದ ಅಂದಾಗ ಅವ ಯಾವ ನಾವು ಅವ್ನ ಭೂಮಿ ಸೀಮೆ ಐತೋ ನಾವು ವಾಣಗಳದಾವ ನಮ್ಗೆ ಗೊತ್ತಾಕೈತಿ.
ಅವ ಉರಿ ಹಚ್ಚಾನ್ರಿ ಅದನ್ನ. ಅವ ಉರಿ ಹಚ್ಚಾನ್ರಿ. ರೈತ ಸಂಘದ ಅಧ್ಯಕ್ಷ ಅಂದನ್ರಿ ಅವ. ಅವ ಹಚ್ಚಾನ ಉರಿ ಅದನ್ನ. ಅವನ್ ಬಿಟ್ರೆ ಯಾರು ಹಚ್ಚಲ್ರಿ. ಅವ್ನ್ ಬರ್ಬೇಕಾಗಿತ್ರಿ ಇವತ್ತ.
ಮುಧೋಳದವ್ರು.
ಎಲ್ಲಾ
ಅವ್ನ್ ಬರ್ಬೇಕ್ರಿ, ನಮ್ ಖರ್ಚು ಅವ್ನ್ ಕೊಡ್ಬೇಕ್ರಿ.
ಮುಧೋಳ ಜಾಸ್ತಿ ಬರ್ಬೇಕ.
ಅಲ್ಲಿ ಸಿದ್ದರಾಮಯ್ಯ ಮಾಡಾಗ ಅವು ಇದ್ದಲ್ಲೇ ಯಾಕೆ ಹೋದ್ರಿ? ಅವ್ನು ಎತ್ತಲ್ಲಿದ್ದ. ಅವ್ ಬರ್ಬೇಕ್ರಿ, ಅದನ್ನ ತೋಟ ಮಾಡಿ ಕೊಡ್ಬೇಕ್ರಿ. ನಮ್ ಗಾಡಿ ಖರ್ಚು ಕೊಡ್ಬೇಕ್ರಿ ಅವ. ಅವ ಈ ಸರ್ಕಲ್ ಹಾಕಿಲ್ರಿ, ಇಲ್ಲಿ ಸೈದಾಪುರಕ್ಕೆ ಹಾಕಿಲ್ಲ, ಅಲ್ಲಿ ಮುಧೋಳದಾಗ ಮಾಡ್ಕೊರ್ಲಿ ಅವ. ಈ ಪೇಟೆ ಸಂಬಂಧ ಇಲ್ರಿ ಅವಂಗ. ಅಲ್ಲಿ ನಿರಾಣಿ ಜೋಡಿ ಅತ್ತ ಮಾತಾಡಿದ್ರಿ ಅವ. ಇಲ್ಲಿ ಸಂಬಂಧ ನಮಗಿಲ್ಲ, ಇಲ್ಲ ನಮ್ ಖರ್ಚು ಕೊಡ್ಬೇಕ್ರಿ ಅವ್ನು. ಎಟ್ಟ ಬೇಡಿಕೆ ಐತಿ ನಮ್ಮದು.
ಪಾಪ ಆಗೈತಿ ಮತ್ತೆ.
ಶಶಿಕಾಂತ್ ಗುರುಜಿ ಅವರಲ್ಲಿ, ಚುನಾಪ ಪೂಜಾರಿ ವಿನಂತಿ ಮಾಡ್ಕೋತ ನಾನು. ಏನ್ ವಿನಂತಿ ಮಾಡ್ಕೋತನಪ್ಪ ಅಂದ್ರ, ಸರ್ಕಾರ ಲೆವೆಲ್ ಮುಗಿದಿತ್ತು. ಆ ಕಬ್ಬಿನ ಇದಕ್ಕಾಗಿ ಇವತ್ತು ಮಾಡಿದಂತ ರೈತರಿಗೆ ಅನ್ಯಾಯ ಆಗೈತಿ. ಯಾಕೆ ಅನ್ಯಾಯ ಯಾಕಪ್ಪ ಅಂತ ತಿಳ್ಕೊಂಡು ಹೇಳ್ತನಪ್ಪ ಅಂದ್ರೆ, ಇವತ್ತು ನಿಮಗೆ ವಿನಂತಿ ಮಾಡ್ಕೋತನು, ದಯಮಾಡಿ ಅವ್ರು ಯಾರು ನಿಮ್ಮ ಮುಖಂಡ ತೋದಾರ 10 ದಿನ ನಾವು ಹೋರಾಟ ಮಾಡಿದ್ವಿ, ಶಾಂತಿಯುತವಾಗಿ ಹೋರಾಟ ಆಗಿತ್ತು. ಇವತ್ತಿನ ದಿನ ಏನಾಗೈತಪ್ಪ ಅಂದ್ರ, ಬಾಗಲಕೋಟೆ ಯಾರ ರೈತರದಾರಲ್ಲ, ಆ ರೈತರ ಮನಿ ಯಾರದಾರ ಮುಖಂಡರದ ಅವ್ರ ಆ ಮುಖಂಡರನ್ನ ನೀವು ಬಿಡಬಾರ್ದು ಅಂತೇಳಿ ನಾವು ವಿನಂತಿ ಮಾಡ್ಕೋತೀನಿ ಇವತ್ತು. ಯಾಕಪ್ಪ ಅಂದ್ರ, ನೀವು ಸರ್ಕಾರ ಆಸ್ತಿಗೆ ಮಾಡ್ಬೇಕಾಗಿತ್ತು, ಅದನ್ನ ಬಿಟ್ಟು ನೀವು ರೈತರಿಗೆ ಇವತ್ತ ನಾವು ಏನ್ ಮಾಡಿದೀವಪ್ಪ ಅಂದ್ರ, ಎಷ್ಟೆಷ್ಟೋ ಲಕ್ಷ ಸಿಕ್ಕಾಪಟ್ಟಿ ಬ್ಯಾಂಕ್ನ್ಯಾಗ ಸಾಲ ತಕೊಂಡು ಡೇಪಿ ಗ್ಯಾಂಗ್ನ್ಯಾರ ಕೊಡುದು ಟ್ರ್ಯಾಕ್ಟರ್ ತಂದಿದೀವಿ, ಅವನು ಉಳಿಸಿ ಈ ರೀತಿ ಮಾಡಿರಪ್ಪ ಅಂದ್ರೆ ನೀವು ರೈತರು ಮತ್ತೆ ಹರಾಮ್ ಕೋರು, ಅದನ್ನ ಮೊದಲು ಹೇಳ್ರಿ. ನೀವು ರೈತರು ಹರಾಮ್ ಕೋರೋ, ನೀವು ಅದನ್ನ ಹೇಳ್ರಿ. ದಯಮಾಡಿ ವಿನಂತಿ ಮಾಡ್ಕೋತ ನಾನು 10 ದಿನದ ನಮ್ ಶಾಂತಿಯುತವಾದ ಹೋರಾಟ ಮಾಡಿದ ನಮ್ಮ ಮುಖಂಡರಲ್ಲಿ ವಿನಂತಿ ಮಾಡ್ಕೋತ್ನು, ದಯಮಾಡಿ ಅವ್ರು ಯಾರು ಇವತ್ತು ಮಾಡ್ಯಾರಲ್ಲ, ನಾಳೆ ನೀವು ಅದನ್ನ ಮಾಡಿದ್ದಾದ್ರೆ ಈ ನಮ್ಮ 10 ದಿನದ ಹೋರಾಟಕ್ಕೆ ಫಲ ಸಿಗತೈತೆ ಅಂತ ನಾ ಇವತ್ತು ವಿನಂತಿ ಮಾಡ್ಕೋತ ನಿಮ್ಗೆ. ದಯಮಾಡಿ ಗುರೂಜಿ ಅವರಲ್ಲಿ, ಚುನಾಪ ಪೂಜಾರಿ ಅವ್ರು, ದಯಮಾಡಿ ಇವಾಗ ಆದಂತ ರೈತರಿಗೆ ಅನ್ಯಾಯನ ನಾಳೆ ನೀವು ತೆರೆ ದೂಗಿಸ್ಬೇಕಂದ್ರ ಅವ್ರು ಯಾರು ಮಾಡ್ಯಾರಲ್ಲ ಅವ್ರ ಮುಖಂಡರ ಮನೆಗೆ ಹೋಗಿ ಅವ್ರ ಮನೆಗೆ ಬೆಂಕಿ ಹಚ್ಚಕ್ ನಾವೆಲ್ಲ ಇಟ್ಟೆಲ್ಲ ರೈತರದಿವು, ನೀವು ಅದನ್ನ ಇದನ್ನ ಮಾಡ್ಬೇಕಂತ ಹೇಳಿ ನಾವು ವಿನಂತಿ ಮಾಡ್ಕೋತ ದಯಮಾಡಿ ಇದನ್ನ ಕಳಿಸುವಂತ ವ್ಯವಸ್ಥೆ ಮಾಡ್ರಿ ಮಾಧ್ಯಮದವ್ರು.
ಲೈವ್ ಸ್ಟಾರ್ಟ್ ಐತ್ರಿ ಈಗ ಅವರು ನೋಡಿ.
ಓಕೆ. ಇಲ್ಲ ಮನುಷ್ಯನ ಮಕ್ಕಳನ್ನ ತನಕ ಕುಂಟಿ ಸುಟಿ ಸುಳಿ ಮಕ್ಕಳ ಸಿಕ್ಕಾಪಟ್ಟಿ ಎಲ್ಲ.
ಮಂದಿ ಅವ್ರ.